ಹಾಂ
ನಾಳೆ ನಾಳೆ ಸಿ ಎಂ ಅವ್ರದ್ದು ಇದಿದೆ ಸರ್ ಕೋರ್ಟ್.
ಯಾರೇ?
ಅವರು ಎದಕ್ಕೆ
ಹಾಂ, ರವಾಂಡ ಹೈ ಕಮಿಷನರ್ ಬಂದಿದ್ದಾರೆ. ಇನ್ವೈಟ್ ಮಾಡಿದ್ವಿ ನಾವು ನಮ್ಮ ಬೆಳಗಾವಿ ಜಿಲ್ಲೆಗೆ ಒಂದು ಸಲ ಬನ್ನಿ ಅಂತ. ಯಾಕಂದ್ರೆ ನಾವು ಮೂರ್ನಾಲ್ಕು ಸರಿ ಅವರ ದೇಶಕ್ಕೆ ಹೋಗಿದ್ವಿ. ನಮಗೂ ಕೂಡ ಅಲ್ಲಿ ಭಾಳಷ್ಟು ಅವರು ತಮ್ಮ ದೇಶವನ್ನು ತೋರಿಸುವಂಥ ಪ್ರಯತ್ನ ಮಾಡಿದರು. ನಾವು ಒಂದು ಸರಿ ನಮ್ಮ ಜಿಲ್ಲೆ ಏನೇನಿದೆ ಇಲ್ಲಿ, ಮತ್ತು ಯಾರಿಗಾರು ಇನ್ವೈಟ್ ಕೂಡ ಮಾಡೋಕ್ಕೆ ಬಂದಾರೆ. ಅವ್ರ ದೇಶದಲ್ಲಿ ಯಾರು ಇಂಡಸ್ಟ್ರಿ ಮಾಡೋರಿದ್ದರೆ ಇನ್ವೈಟ್ ಕೂಡ ಮಾಡಲಿಕ್ಕೆ ಅವ್ರು ಬಂದಿದ್ದಾರೆ. ಸೊ ಒಂದು ಚಿಕ್ಕ ಕಾರ್ಯಕ್ರಮ ಅಷ್ಟೇ.
ಸರಿಗ ಸರ್, ಈಗ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಅಂತ ಬಂತಂದ್ರೆ ಫಸ್ಟ್ ಹೆಸರೇ ಸತೀಶ್ ಜಾರಕಿಹೊಳಿ ಅವರು.
ಇಲ್ಲ ಇಲ್ಲ, ಅದು ಬ ಪ್ರಶ್ನೆ ಬಂದಿಲ್ಲ. ಅದು ಅದು ಪ್ರಶ್ನೆ ಬರೋದಿಲ್ಲ ಅಂತ ನಮ್ಮ ಆಸೆ ಇದೆ.
ಯಾಕಂದರೆ ಈಗ ಕೋರ್ಟಲ್ಲಿ ನಾಳೆ ಮತ್ತೊಂದು
ಮಹತ್ವದ ತೀರ್ಪು ಐತಿ.
ಇದೆ ಇದೆ ಇನ್ನೂ ಒಂಬತ್ತು ಹನ್ನೆರಡಕ್ಕೆ ಇನ್ನೂ ಎರಡು ಡೇಟ್ ಕೊಟ್ಟಿದ್ದಾರೆ.
ತೀರ್ಪಿದೆ ಸರ್.
ಸೊ ಅದಾದ್ಮೇಲೆ ಜಡ್ಜ್ಮೆಂಟ್ ಬರ್ತೈತೆ.
ಬದಲಾವದ ರಾಜಕೀಯ ಸನ್ನಿವೇಶದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಅನ್ನುವಂಥದ್ದು
ಇಲ್ಲ ಇಲ್ಲ, ಅದು ನಾವು ಕನಸು ಕಂಡೇ ಇಲ್ಲ, ಅದು ಕನಸು ಕಂಡೇ ಇಲ್ಲ. ಸಿದ್ದರಾಮಯ್ಯವರು ಇರ್ತಾರಂತ ನಮ್ಮ ಆಸೆ ಇದೆ. ಸೊ ಅವರು ಮುಂದುವರಿಬೇಕಂತ ನಮ್ಮೆಲ್ಲರದು ಆಸೆ ಇದೆ. ಈಗಾಗಲೇ ಅವ್ರ ಬಗ್ಗೆ ಸಪೋರ್ಟ್ ಮಾಡಿದ್ವಿ ನಾವು.
ಈ ಹಿಂದೆ ಸ ಎರಡು ಸಾವಿರದ ಇಪ್ಪತ್ತೆಂಟು ಅಂತೇಳಿ ಹೇಳ್ಕೊಂಡು ಬಂದಿತ್ತು. ಸೊ ರಾಜಕಾರಣದಲ್ಲಿ ಏನು ಬೇಕಾದಲ್ಲ ಆಗ್ಬೋದು ಅನ್ನುವಂಥದ್ದು.
ಅದು ಅವಾಗ ಕಾಯ್ತೇವೆ, ಇಲ್ಲ ನೋಡೋಣ. ಇಪ್ಪತ್ತೆಂಟರಲ್ಲಿ ನಮ್ಮದು ಪ್ಲ್ಯಾನ್ ಇದೆ, ಅಲ್ಲಿಗೆ ಆವಾಗ ನೋಡೋಣ. ಸೊ ಇವಾಗಂತೂ ಚರ್ಚೆ ಅನಾವಶ್ಯಕ, ಸಾಕಷ್ಟು ಸಾರಿ ಹೇಳಿದ್ವಿ. ಈಗ ಅದು ಪ್ರಶ್ನೆ ಬರ್ತಲ್ಲ, ಅದು ಸಿ ಎಮ್ ಕುರ್ಚಿ ಚರ್ಚೆ ಬಗ್ಗೆ.
ಸರಿಗ ಒಂದೇನಂತಂದ್ರೆ ಸಿ ಎಂ ಅವ್ರು ಇದ್ದಾಗೂ ಕೂಡ ನಾವು ಸಿ ಎಂ ಆಗ್ಬೋದು ಅನ್ನುವಂಥ ಈ ಹೇಳಿಕೆಗಳು ಎಷ್ಟರ ಮಟ್ಟಿಗೆ
ನೋಡಿ, ಅದು ಯಾವುದೋ ಸಂದರ್ಭದಲ್ಲಿ ಬಂದಿರ್ತದೆ. ಅಲ್ಲಿ ಕೇಳಿರ್ತಾರೆ, ಯಾರೋ ಪ್ರಶ್ನೆ ಕೇಳಿರ್ತಾರೆ ನಿಮ್ಮವರು ಮಾಧ್ಯಮದವರು, ಅಥವಾ ಅವ್ರು ಏನೋ ಒಂದು ಪ ಸಭೆಯಲ್ಲಿ ಏನೋ ಚರ್ಚೆ ಆಗಿರ್ತದೆ, ಅದೇನು ಹೇಳಿರ್ತಾರೆ, ಅದು ಎಲ್ಲೋ ಬಂದು ಎಲ್ಲೋ ಹತ್ತತ್ತೆ. ಸೊ ಹೀಗಾಗಿ ಯಾರೂ ಪರ್ಟಿಕ್ಯುಲರ್ ನಾನೇ ಆಗ್ತೀನಿ ಅನ್ನೋದು ಎಲ್ಲೂ ಇನ್ನೂ ಮಟ್ಟ ಯಾರೂ ಕೂಡ ಹೇಳಿಲ್ಲ.
ಅಲ್ಲ, ಈ ಈ ಹೇಳಿಕೆಗಳು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗುವಂಥದ್ದು.
ಇಲ್ಲ ಇಲ್ಲ, ಹಂಗೇನು ಎಫೆಕ್ಟ್ ಆಗೋಲ್ಲ. ಅದೇನು ಅವರ ಇಚ್ಛೆಯನ್ನು ವ್ಯಕ್ತ ಮಾಡ್ಲಿಕ್ಕೆ ಸ್ವತಂತ್ರ ಎಲ್ಲರೂ ಇದ್ದಾರೆ. ಅದು ಪ್ರಶ್ನೆ ಹೇಳಿದ ತಕ್ಷಣ ಸಿದ್ದರಾಮಯ್ಯ ಬದಲಾವಣೆ ಮಾಡಬೇಕು ಅನ್ನೋ ಪ್ರಶ್ನೆ ಉದ್ಭವಿಸೋದಿಲ್ಲ.
ಸಾಕಷ್ಟು ಟ್ರೆಂಡಿಂಗ್ನಲ್ಲಿದೆ ಸರ್ ಈಗ.
ನಿಮ್ಮ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಿ ಸರ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸರ್?
ಏನಿಲ್ಲ, ಕಾಯ್ಬೇಕು ಅವ್ರು, ಇಪ್ಪತ್ತೆಂಟರ ಕಾಯ್ಬೇಕಷ್ಟೇ. ಹಾಂ,
ನಾಳೆ ನಾಳೆ ಸಿ ಎಂ ಅವ್ರದ್ದು ಇದಿದೆ ಸರ್ ಕೋರ್ಟ್.
ಯಾರೇ?
ಅವರು ಎದಕ್ಕೆ
ಹಾಂ, ರವಾಂಡ ಹೈ ಕಮಿಷನರ್ ಬಂದಿದ್ದಾರೆ. ಇನ್ವೈಟ್ ಮಾಡಿದ್ವಿ ನಾವು ನಮ್ಮ ಬೆಳಗಾವಿ ಜಿಲ್ಲೆಗೆ ಒಂದು ಸಲ ಬನ್ನಿ ಅಂತ. ಯಾಕಂದ್ರೆ ನಾವು ಮೂರ್ನಾಲ್ಕು ಸರಿ ಅವರ ದೇಶಕ್ಕೆ ಹೋಗಿದ್ವಿ. ನಮಗೂ ಕೂಡ ಅಲ್ಲಿ ಭಾಳಷ್ಟು ಅವರು ತಮ್ಮ ದೇಶವನ್ನು ತೋರಿಸುವಂಥ ಪ್ರಯತ್ನ ಮಾಡಿದರು. ನಾವು ಒಂದು ಸರಿ ನಮ್ಮ ಜಿಲ್ಲೆ ಏನೇನಿದೆ ಇಲ್ಲಿ, ಮತ್ತು ಯಾರಿಗಾರು ಇನ್ವೈಟ್ ಕೂಡ ಮಾಡೋಕ್ಕೆ ಬಂದಾರೆ. ಅವ್ರ ದೇಶದಲ್ಲಿ ಯಾರು ಇಂಡಸ್ಟ್ರಿ ಮಾಡೋರಿದ್ದರೆ ಇನ್ವೈಟ್ ಕೂಡ ಮಾಡಲಿಕ್ಕೆ ಅವ್ರು ಬಂದಿದ್ದಾರೆ. ಸೊ ಒಂದು ಚಿಕ್ಕ ಕಾರ್ಯಕ್ರಮ ಅಷ್ಟೇ.
ಸರಿಗ ಸರ್, ಈಗ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಅಂತ ಬಂತಂದ್ರೆ ಫಸ್ಟ್ ಹೆಸರೇ ಸತೀಶ್ ಜಾರಕಿಹೊಳಿ ಅವರು.
ಇಲ್ಲ ಇಲ್ಲ, ಅದು ಬ ಪ್ರಶ್ನೆ ಬಂದಿಲ್ಲ. ಅದು ಅದು ಪ್ರಶ್ನೆ ಬರೋದಿಲ್ಲ ಅಂತ ನಮ್ಮ ಆಸೆ ಇದೆ.
ಯಾಕಂದರೆ ಈಗ ಕೋರ್ಟಲ್ಲಿ ನಾಳೆ ಮತ್ತೊಂದು
ಮಹತ್ವದ ತೀರ್ಪು ಐತಿ.
ಇದೆ ಇದೆ ಇನ್ನೂ ಒಂಬತ್ತು ಹನ್ನೆರಡಕ್ಕೆ ಇನ್ನೂ ಎರಡು ಡೇಟ್ ಕೊಟ್ಟಿದ್ದಾರೆ.
ತೀರ್ಪಿದೆ ಸರ್.
ಸೊ ಅದಾದ್ಮೇಲೆ ಜಡ್ಜ್ಮೆಂಟ್ ಬರ್ತೈತೆ.
ಬದಲಾವದ ರಾಜಕೀಯ ಸನ್ನಿವೇಶದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಅನ್ನುವಂಥದ್ದು
ಇಲ್ಲ ಇಲ್ಲ, ಅದು ನಾವು ಕನಸು ಕಂಡೇ ಇಲ್ಲ, ಅದು ಕನಸು ಕಂಡೇ ಇಲ್ಲ. ಸಿದ್ದರಾಮಯ್ಯವರು ಇರ್ತಾರಂತ ನಮ್ಮ ಆಸೆ ಇದೆ. ಸೊ ಅವರು ಮುಂದುವರಿಬೇಕಂತ ನಮ್ಮೆಲ್ಲರದು ಆಸೆ ಇದೆ. ಈಗಾಗಲೇ ಅವ್ರ ಬಗ್ಗೆ ಸಪೋರ್ಟ್ ಮಾಡಿದ್ವಿ ನಾವು.
ಈ ಹಿಂದೆ ಸ ಎರಡು ಸಾವಿರದ ಇಪ್ಪತ್ತೆಂಟು ಅಂತೇಳಿ ಹೇಳ್ಕೊಂಡು ಬಂದಿತ್ತು. ಸೊ ರಾಜಕಾರಣದಲ್ಲಿ ಏನು ಬೇಕಾದಲ್ಲ ಆಗ್ಬೋದು ಅನ್ನುವಂಥದ್ದು.
ಅದು ಅವಾಗ ಕಾಯ್ತೇವೆ, ಇಲ್ಲ ನೋಡೋಣ. ಇಪ್ಪತ್ತೆಂಟರಲ್ಲಿ ನಮ್ಮದು ಪ್ಲ್ಯಾನ್ ಇದೆ, ಅಲ್ಲಿಗೆ ಆವಾಗ ನೋಡೋಣ. ಸೊ ಇವಾಗಂತೂ ಚರ್ಚೆ ಅನಾವಶ್ಯಕ, ಸಾಕಷ್ಟು ಸರಿ ಹೇಳಿದ್ವಿ. ಈಗ ಅದು ಪ್ರಶ್ನೆ ಬರ್ತಲ್ಲ, ಅದು ಸಿ ಎಮ್ ಕುರ್ಚಿ ಚರ್ಚೆ ಬಗ್ಗೆ.
ಸರ್, ಈಗ ಒಂದೇನಂತಂದ್ರೆ ಸಿ ಎಂ ಅವ್ರು ಇದ್ದಾಗೂ ಕೂಡ ನಾವು ಸಿ ಎಂ ಆಗ್ಬೋದು ಅನ್ನುವಂಥ ಈ ಹೇಳಿಕೆಗಳು ಎಷ್ಟರ ಮಟ್ಟಿಗೆ?
ನೋಡಿ, ಅದು ಯಾವುದೋ ಸಂದರ್ಭದಲ್ಲಿ ಬಂದಿರ್ತದೆ, ಅಲ್ಲಿ ಕೇಳಿರ್ತಾರೆ, ಯಾರೋ ಪ್ರಶ್ನೆ ಕೇಳಿರ್ತಾರೆ ನಿಮ್ಮವರು ಮಾಧ್ಯಮದವರು, ಅಥವಾ ಅವ್ರು ಏನಾರೋ ಒಂದು ಪ ಸಭೆಯಲ್ಲಿ ಏನೋ ಚರ್ಚೆ ಆಗಿರ್ತೈತೆ, ಅದೇನು ಹೇಳಿರ್ತಾರೆ, ಅದು ಎಲ್ಲೋ ಬಂದು ಎಲ್ಲೋ ಹತ್ತತ್ತೆ. ಸೊ ಹೀಗಾಗಿ ಯಾರೂ ಪರ್ಟಿಕ್ಯುಲರ್ ನಾನೇ ಆಗ್ತೀನಿ ಅನ್ನೋದು ಎಲ್ಲೂ ಇನ್ನೂ ಮಟ್ಟ ಯಾರೂ ಕೂಡ ಹೇಳಿಲ್ಲ.
ಅಲ್ಲ, ಈ ಈ ಹೇಳಿಕೆಗಳು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗುವಂಥ
ಇಲ್ಲ ಇಲ್ಲ, ಹಂಗೇನು ಎಫೆಕ್ಟ್ ಆಗೋಲ್ಲ. ಅದೇನು ಅವರ ಇಚ್ಛೆಯನ್ನು ವ್ಯಕ್ತ ಮಾಡ್ಲಿಕ್ಕೆ ಸ್ವತಂತ್ರ ಎಲ್ಲರೂ ಇದ್ದಾರೆ. ಅದು ಪ್ರಶ್ನೆ ಹೇಳಿದ ತಕ್ಷಣ ಸಿದ್ದರಾಮಯ್ಯ ಬದಲಾವಣೆ ಮಾಡ್ಬೇಕು ಅನ್ನೋ ಪ್ರಶ್ನೆ ಉದ್ಭವಿಸೋದಿಲ್ಲ.
ಸಾಕಷ್ಟು ಟ್ರೆಂಡಿಂಗ್ನಲ್ಲಿದೆ ಸರ್ ಈಗ.
ನಿಮ್ಮ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಿ ಸರ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ?
ಏನಿಲ್ಲ, ಕಾಯ್ಬೇಕು ಅವ್ರು ಇಪ್ಪತ್ತೆಂಟರ ಕಾಯ್ಬೇಕು.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.